ಆದಂಥ ಶ್ರೀ ಶಾಂತರಾಜುರವರ ರಾಜೀನಾಮೆಯಿಂದಾಗಿ ತೆರವಾಗಿದ್ದಂಥ ಅಧ್ಯಕ್ಷ ಸ್ಥಾನಕ್ಕೆ ಈ ದಿನ ಅಂದರೆ ದಿನಾಂಕ 4/7/2024ರಂದು ಒಂದು ನಮ್ಮ ಚುನಾವಣಾ ಅಧಿಕಾರಿಗಳಾದಂಥ ತಹಸೀಲ್ದಾರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಚುನಾವಣೆ ಪ್ರಕ್ರಿಯೆ ನಡೆದಿದೆ. ಇದರಲ್ಲಿ ಮತದಾನ ನಡೆದು ಒಟ್ಟು 17 ಜನರ ಮತದಾನದಲ್ಲಿ ರಾಘವೇಂದ್ರ ಎನ್ ಅವರು 10 ಮತಗಳನ್ನು ಪಡೆದು ತಮ್ಮ ಸಮೀಪದ ಪ್ರತಿಸ್ಪರ್ಧಿಗಿಂತ 4 ಮತಗಳ ಅಂತರದಿಂದ ಜಯಗಳಿಸಿರ್ತಾರೆ. ಅವರಿಗೆ ನನ್ನ ಗ್ರಾಮ ಪಂಚಾಯಿತಿ ಪರವಾಗಿ ಮತ್ತು ಎಲ್ಲ ಗ್ರಾಮದ ಸದಸ್ಯ ಇದು ಜನಗಳ ಪರವಾಗಿ ಸ್ವಾಗತವನ್ನು ಕೋರ್ತಾ, ಮುಂದಿನ ದಿನಗಳಲ್ಲಿ ಅವರೊಟ್ಟಿಗೆ ನಾವು ಹೀಗೆ ಹಿಂದೆ ಯಾವ ರೀತಿ ನಾವು ಜನಪರ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ವೋ ಅದು ಆ ಒಂದು ಕಾರ್ಯಕ್ರಮವನ್ನು ಜನರಿಗೆ ಅನುಕೂಲವಾದಂಥ ಕಾರ್ಯಕ್ರಮಗಳನ್ನು ಅವರೊಟ್ಟಿಗೆ ಎಲ್ಲ ಸದಸ್ಯರೊಂದಿಗೆ ನಾವು ನಡೆಸ್ಕೊಂಡು ಹೋಗೋದಕ್ಕೆ ನಾವು ಸಂಪೂರ್ಣವಾದಂಥ ಒಂದು ಮನಸ್ಸನ್ನು ಮಾಡಿ ಎಲ್ಲ ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ತೀವಿ ಅಂತ ಹೇಳ್ತಾ ನನ್ನೆರಡು ಮಾತುಗಳು.
ಹಿಂದಿನ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷನಾಗಿದ್ದೆ. ನಾನು ರಾಜೀನಾಮೆ ಕೊಟ್ಟು ತೆರವಾಗಿರ್ತಕ್ಕಂಥ ಸ್ಥಾನಕ್ಕೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ರಾಘವೇಂದ್ರ ಅವರನ್ನು ನಾವು ಏನು ಹಿಂದುಳಿದ ವರ್ಗದ ಜನಾಂಗಗಳೆಲ್ಲರ ಸಹ ಎಲ್ಲ ಸೇರಿಬಿಟ್ಟು ನಾವು ರಾಘವೇಂದ್ರ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಮುಂದೆ ಅವರು ಸಹ ಚೆನ್ನಾಗಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತಾರೆ ಅಂತ ನಾನು ವಿಶ್ವಾಸ ಇಟ್ಟು ಅವ್ರನ್ನ ಮಾಡಿರ್ತೀನಿ.
ಗೌಡಗೆರೆ ಗ್ರಾಮ ಪಂಚಾಯತಿ ಚುನಾವಣೆ ಸಭಾ ನಡೆಯಲು ಇವತ್ತು ಇಲ್ಲಿ ಎಲ್ಲ 17 ಜನ ಸದಸ್ಯರೆಲ್ಲರೂ ಸೇರಿದ್ರು. ಇವತ್ತು 9ರಿಂದ ರಾಘವೇಂದ್ರ ಅವರಿಗೆ ಎಲ್ಲರೂ 10-11 ಜನ ಓಟ್ ಹಾಕ್ಬಿಟ್ಟು ಗೆಲ್ಲಿಸಿದ್ದಾರೆ. ಮುಂದೆನೂ ಸಹ ಎಲ್ಲರೂ ಇಷ್ಟು ಮಾಡಿಬಿಟ್ಟು ಮುಂದೆ ಇವರು ಕಾರ್ಯಕ್ರಮಗಳನ್ನು ಮತ್ತು ನಮ್ಮ ಪಂಚಾಯತಿನಲ್ಲಿ ಒಳ್ಳೆ ಕಾರ್ಯ ನಡೆಸ್ಕೊಂಡು ಎಲ್ಲರಿಗೂ ಮೆಂಬರ್ಗಳಿಗೆ ಸದಸ್ಯರು ಹೊಂದ್ಕೊಂಡು ಹೋಗಬೇಕು. ಮತ್ತು ಎಲ್ಲರೂ ಇವತ್ತು ಏನಿದ್ದೀರ ಅಷ್ಟು ಜನನ ನಂಬಿಕೆ ಇಟ್ಬಿಟ್ಟು ರಾಘವೇಂದ್ರ ಮಾಡಿದ್ದಾರೆ. ಮುಂದೆ ಅವರು ಈ ಪಂಚಾಯತಿನ ನಿಭಾಯಿಸ್ಕೊಂಡು ಪ್ರತಿಯೊಂದು ಇದರಲ್ಲಿ ಯಾವುದೇ ಲೋಪದೋಷ ಇಲ್ದಂಗೆ ನಡೆಸ್ತಾರಂತ ಪೂರ್ತಿ ನಂಬಿಕೆ ಇದೆ. ನಾವೆಲ್ಲರೂ ಒಗ್ಗಟ್ಟಾಗಿ ಸೇರಿ ಇವತ್ತು 11 ಜನ ಓಟ್ ಹಾಕಿದ್ದೀವಿ. ಅವರು ಜಯಶೀಲರಂತ ತುಂಬ ಹೃದಯದಿಂದ ನಾವೆಲ್ಲರೂ ಒಗ್ಗಟ್ಟಾಗಿ ಅವ್ರನ್ನ ಓಟಾಗಿ ಗೆಲ್ಲಿಸಿದ್ವಿ.
ಗೌಡಗೆರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಚುನಾವಣೆ ನಡೆದಿದೆ. ಎಲ್ಲರೂ ಇವತ್ತು ವಿಶ್ವಾಸದಿಂದ ನಮ್ಮ KP Srinivas ಅವರ ಅಣ್ಣರವರ ಮಗ ಆಗಿರ್ತಕ್ಕಂಥ ರಾಘವೇಂದ್ರನವರು ಜಯಶೀಲರಾಗಿದ್ದಾರೆ.
ಮುಂದಿನ ದಿನಗಳಲ್ಲಿ ಏನು ಒಂದು ವಿಶ್ವಾಸಗಳನ್ನು ಕೊಟ್ಟು ನಮ್ಮ ಎಲ್ಲ ಸರ್ವ ಸದಸ್ಯರು ಮತಗಳನ್ನು ಕೊಟ್ಟಿದ್ದಾರೆ, ಈ ಒಂದು ಮತಗಳನ್ನು ಕೊಟ್ಟಿದ್ದಾರೋ ಅಭಿವೃದ್ಧಿ ಬಗ್ಗೆ ಮುಂದಿನ ಸಹಕಾರ ಕೊಡ್ತಾರಂತ ಅಪಾರವಾದಂಥ ನಂಬಿಕೆಗಳನ್ನಿಟ್ಟು ಇವತ್ತು ನಮ್ಮ ರಾಘವೇಂದ್ರ ಅವ್ರನ್ನ ಅಧ್ಯಕ್ಷನ ಮಾಡಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಎಲ್ಲ ಸದಸ್ಯರುಗಳಿಗೂ ಮೊದಲನಾಗಿ ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೂ ಮುಂದಿನ ದಿನದಲ್ಲಿ ಯಾವುದೇ ಒಂದು ವಿಚಾರದಲ್ಲೂ ಹೆಂಗೆ ನಮ್ಮ ಪಂಚಾಯತಿ ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ಒಂದು ಗೊಂದಲಗಳು ಇನ್ನೊಂದು ಮತ್ತೊಂದು ಇಲ್ದಂಗೆ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲ ಒಗ್ಗೂಡಿ ಒಂದು ಕೆಲಸ ಮಾಡ್ಕೊಂಬಂದಿದ್ದೀವಿ. ಮುಂದಿನ ದಿನದಲ್ಲಿ ಕೂಡ ಅದೇ ರೀತಿಯಾಗಿ ನಡ್ಕೊಂಡು ಎಲ್ಲ ಸರ್ವ ಸದಸ್ಯರು ಸಹಕಾರ ಕೊಟ್ಟು ಅಧ್ಯಕ್ಷಗಳಿಗೂ ಮತ್ತು ನಮ್ಮ ಪಂಚಾಯತಿ ಅಭಿವೃದ್ಧಿಗಳಾಗಿರ್ತಕ್ಕಂಥ ವೆಂಕಟೇಶ್ ಮೂರ್ತಿ ಸಾರ್ಗೂ ಎಲ್ಲರೂ ನಾವು ಸಹಕಾರ ಕೊಡ್ತೀವಿ. ಮುಂದಿನ ದಿನದಲ್ಲಿ ನಮಗೆ ಅಭಿವೃದ್ಧಿ ಕೆಲಸಗಳು ಆಗ್ತಾ ಎಂಬುದು ಒಂದು ಆತ್ಮವಿಶ್ವಾಸವನ್ನು ಇಟ್ಟು ಅಪಾರವಾದಂಥ ನಂಬಿಕೆಯನ್ನು ಕೊಟ್ಟು ಇವತ್ತು ರಾಘವೇಂದ್ರನವ್ರನ್ನ ಜಯಶೀಲರನ್ನಾಗಿ ಮಾಡಿದ್ದೀವಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.